ನಮಸ್ಕಾರ ಸ್ನೇಹಿತರೆ, SK Info Hub ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಾಮುದ್ರಿಕ ಶಾಸ್ತ್ರ ಮತ್ತು ಗರುಡ ಪುರಾಣದ ಪ್ರಕಾರ ಕೆಲವು ವಿಶೇಷ ಪುರುಷರು ಹುಟ್ಟಿನಿಂದಲೇ ದೈವಿಕ ಆಶೀರ್ವಾದ ಪಡೆದಿರುತ್ತಾರೆ. ಇವರು ನೋಡಲು ಸಾಮಾನ್ಯರಂತೆ ಕಂಡರೂ ಇವರಲ್ಲಿ ಅದ್ಭುತ ಶಕ್ತಿ ಅಡಗಿರುತ್ತದೆ. ಆ 12 ಅಪರೂಪದ ಲಕ್ಷಣಗಳು ಯಾವುವು? ನಿಮ್ಮಲ್ಲಿ ಈ ಗುಣಗಳಿವೆ? ಬನ್ನಿ ನೋಡೋಣ. ಮೊದಲನೆಯದಾಗಿ, ಯಾವ ಪುರುಷನ ಹಣೆ ವಿಶಾಲವಾಗಿರುತ್ತದೆಯೋ ಮತ್ತು ಯಾವುದೇ ಸುಕ್ಕುಗಳಿಲ್ಲದೆ ಹೊಳೆಯುತ್ತಿರುತ್ತದೆಯೋ ಅವರು ಸಾಕ್ಷಾತ್ ಶಿವನ ಆಶೀರ್ವಾದ ಪಡೆದವರು. ಇವರು ತುಂಬ ಬುದ್ಧಿವಂತರು ಮತ್ತು ಸಮಾಜದಲ್ಲಿ ದೊಡ್ಡ ಹೆಸರು ಮಾಡುತ್ತಾರೆ. ಎರಡನೆಯದ್ದು ಅಜಾನುಬಾಹು. ಅಂದರೆ ಯಾವ ವ್ಯಕ್ತಿಯ ಕೈಗಳು ಮೊಣಕಾಲು ಮುಟ್ಟುವಷ್ಟು ಉದ್ದವಾಗಿರುತ್ತದೆಯೋ ಅವರು ರಾಜಯೋಗವನ್ನು ಹೊಂದಿರುತ್ತಾರೆ. ಶ್ರೀರಾಮ ಮತ್ತು ಶ್ರೀಕೃಷ್ಣ ಕೂಡ ಆಜಾನುಬಾಹುಗಳಾಗಿದ್ದರು. ಇದು ನಾಯಕತ್ವದ ಸಂಕೇತ. ಮೂರನೆಯದ್ದು ಗಂಭೀರವಾದ ಧ್ವನಿ. ಯಾರ ಧ್ವನಿ ಸಿಂಹದಂತೆ ಗಂಭೀರವಾಗಿ ಮತ್ತು ಸ್ಪಷ್ಟವಾಗಿರುತ್ತದೆಯೋ ಅವರ ಮಾತಿನಲ್ಲಿ ಸರಸ್ವತಿ ನೆಲೆಸಿರುತ್ತಾಳೆ. ಇವರು ಆಡುವ ಮಾತುಗಳು ಜನರನ್ನು ಆಕರ್ಷಿಸುತ್ತವೆ ಮತ್ತು ಸತ್ಯವಾಗುತ್ತವೆ. ನಾಲ್ಕನೆಯದ್ದು ಪಾದದ ಲಕ್ಷಣ. ಪುರುಷರ ಪಾದದಲ್ಲಿ ಶಂಖ, ಚಕ್ರ ಅಥವಾ ಕಮಲದ ಚಿಹ್ನೆಗಳಿದ್ದರೆ ಅವರು ಸಾಮಾನ್ಯ ಮನುಷ್ಯರಲ್ಲ. ಅವರು ಎಲ್ಲಿ ಹೋದರೂ ಅಲ್ಲಿ ಜಯ ಮತ್ತು ಸಂಪತ್ತು ಇರುತ್ತದೆ. ಐದನೆಯದಾಗಿ ಕಣ್ಣುಗಳ ತೇಜಸ್ಸು. ಕಮಲದ ದಳದಂತಿರುವ ಕಣ್ಣುಗಳು ಅಥವಾ ಕಣ್ಣುಗಳಲ್ಲಿ ಒಂದು ರೀತಿಯ ಕಾಂತಿ ಇದ್ದರೆ ಅದು ದೈವಿಕ ಶಕ್ತಿಯ ಸಂಕೇತ. ಇವರ ನೋಟದಲ್ಲಿ ಒಂದು ಶಾಂತಿ ಇರುತ್ತದೆ. ಇದು ಕಷ್ಟದಲ್ಲಿರುವವರಿಗೆ ಧೈರ್ಯ ತುಂಬುತ್ತದೆ. ಆರನೆಯದು ಬೆಳಗಿನ ಜಾವ ಏಳುವ ಅಭ್ಯಾಸ. ಯಾವ ಪುರುಷನು ಪ್ರತಿದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಬೆಳಿಗ್ಗೆ 3ರಿಂದ 5 ಗಂಟೆಗೆ ತಾನಾಗಿಯೇ ಏಳುತ್ತಾರೋ ಅವರ ಮೇಲೆ ಪ್ರಕೃತಿಯ ವಿಶೇಷ ಕೃಪೆ ಇರುತ್ತದೆ. ಇವರ ಸಂಕಲ್ಪ ಶಕ್ತಿ ತುಂಬ ಹೆಚ್ಚಿರುತ್ತದೆ. ಏಳನೆಯದಾಗಿ ಸ್ತ್ರೀಯರಿಗೆ ಗೌರವ. ಇದು ದೈಹಿಕ ಲಕ್ಷಣವಲ್ಲ, ಆದರೆ ದೈವಿಕ ಗುಣ. ಯಾವ ಪುರುಷನು ಪರಸ್ತ್ರೀಯನ್ನು ತಾಯಿಯಂತೆ ಗೌರವಿಸುತ್ತಾನೋ ಅವನ ಹೃದಯದಲ್ಲಿ ದೇವರು ನೆಲೆಸುತ್ತಾನೆ. ಎಂಟನೆಯದು ಮೃದುವಾದ ಅಂಗೈ. ಪುರುಷರ ಅಂಗೈ ಮಧ್ಯದಲ್ಲಿ ತಗ್ಗು ಇದ್ದು ಕೈಗಳು ಮೃದುವಾಗಿದ್ದರೆ ಅವರು ಶ್ರೀಮಂತರಾಗುತ್ತಾರೆ ಮತ್ತು ದಾನಧರ್ಮ ಮಾಡುತ್ತಾರೆ. ಒಂಬತ್ತನೆಯದು ಆಳವಾದ ಹೊಕ್ಕಳು. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಆಳವಾದ ಮತ್ತು ಬಲಗಡೆ ಸುಳಿ ಇರುವ ಹೊಕ್ಕಳು ಉಳ್ಳವರು ತುಂಬ ಅದೃಷ್ಟವಂತರು. ಇವರಿಗೆ ಜೀವನದಲ್ಲಿ ಯಾವುದಕ್ಕೂ ಕೊರತೆ ಇರುವುದಿಲ್ಲ. ಹತ್ತನೆಯದು ಪ್ರಾಣಿಗಳ ಮೇಲಿನ ಪ್ರೀತಿ. ದೈವಿಕ ಶಕ್ತಿ ಇರುವ ಪುರುಷರನ್ನು ಕಂಡರೆ ಪ್ರಾಣಿಗಳು ಮತ್ತು ಚಿಕ್ಕ ಮಕ್ಕಳು ತಾನಾಗಿಯೇ ಹತ್ತಿರ ಬರುತ್ತಾರೆ. ಇವರಲ್ಲಿರುವ ಸಾತ್ವಿಕ ಗುಣ ಪ್ರಾಣಿಗಳಿಗೆ ತಿಳಿಯುತ್ತದೆ. ಎದೆಯ ಭಾಗ.
ಇನ್ನು 11ನೆಯದಾಗಿ, ವಿಶಾಲವಾದ ಎದೆಯು ಧೈರ್ಯ ಮತ್ತು ರಕ್ಷಣೆಯ ಸಂಕೇತ. ಇವರು ತಮ್ಮ ಕುಟುಂಬವನ್ನು ಮತ್ತು ನಂಬಿದವರನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಕಾಪಾಡುತ್ತಾರೆ. 12ನೆಯದಾಗಿ, ಕೋಪದಲ್ಲೂ ಶಾಂತಿ. ಕೊನೆಯದಾಗಿ, ಎಂತಹ ಕಠಿಣ ಪರಿಸ್ಥಿತಿಯಲ್ಲೂ ತಾಳ್ಮೆ ಕಳೆದುಕೊಳ್ಳದ ಪುರುಷನು ಸ್ಥಿತಪ್ರಜ್ಞನಾಗಿರುತ್ತಾನೆ. ಇದು ದೈವಿಕ ಪುರುಷರ ಅತ್ಯಂತ ದೊಡ್ಡ ಲಕ್ಷಣ. ಸ್ನೇಹಿತರೆ, ಈ 12 ಲಕ್ಷಣಗಳಲ್ಲಿ ನಿಮ್ಮಲ್ಲಿ ಎಷ್ಟು ಲಕ್ಷಣಗಳಿವೆ? ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.